Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು Non Creamy Layer Certificate ಎಂದ್ರೇನು ಮತ್ತು ಇದನ್ನು ಯಾವ ರೀತಿಯಾಗಿ ಮಾಡಿಸಬೇಕು, ಇದು ಯಾರು ಅರ್ಹರು, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡಿದರೆ ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ನಿಮಗೆ ದೊರೀತಾ ಹೋಗ್ತದೆ ಸ್ನೇಹಿತರೆ. ಓಕೆ, ಈಗ Non Creamy Layer Certificate ಅಂದರೆ ಏನು ಎಂಬುದರ ಬಗ್ಗೆ ಮೊದಲನೇದಾಗಿ ನಾವು ಮಾತಾಡ್ತಾ ಹೋಗೋಣ ಸ್ನೇಹಿತರೆ. ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ನೀವು ನೋಡ್ಬೋದು ಪ್ರತಿಯೊಬ್ಬರು ಸಹ. Non Creamy Layer Certificate ಅಂದರೆ ಏನಪ್ಪ ಅಂತಂದರೆ, ಮೊದಲಿಗೆ ಇದು ಬಂದುಬಿಟ್ಟು OBC ಅಂತಂದರೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ವರ್ಗದವರಿಗೆ ಮತ್ತು ಆರ್ಥಿಕವಾಗಿ ದುರ್ಬಲರಾಗಿರುವವರಿಗೆ ಕೊಡುವಂಥದ್ದು. ಅಂದರೆ ಏನಪ್ಪ ಅಂತಂದರೆ, ಎಕ್ಸಾಂಪಲ್ ನಮ್ಮ ಕರ್ನಾಟಕದಲ್ಲಿ ಕೆಟಗರಿ 1 SC ST ಈ ಒಂದು ಮೂರು ಕೆಟಗರಿಗಳನ್ನ ಹೊರತುಪಡಿಸಿ ಇನ್ನು ಯಾವುದೇ ಒಂದು ಕ್ಯಾಸ್ಟ್ 2A 2B 3A 3B ಏನಿದ್ದಾರೆ ಈ ಒಂದು ಕೆಟಗರಿಯಲ್ಲಿ ಅಭ್ಯರ್ಥಿಗಳಿಗೆ Non Creamy Layer Certificate ಅನ್ವಯಿಸ್ತದೆ. ಕ್ರಿಮಿ ಲೇಯರ್ ಅಥವಾ ನಾನ್ ಕ್ರಿಮಿ ಲೇಯರ್ ಎಂಬ ಸರ್ಟಿಫಿಕೇಟು 2A 2B 3A 3B ಈ ಒಂದು ಕೆಟಗರಿಗೆ ಮಾತ್ರ. ಕೆಟಗರಿ 1 SC ST ಈ ಒಂದು ಕೆಟಗರಿಗಳಿಗೆ ಇದು ಅನ್ವಯಿಸೋದಿಲ್ಲ. ನಾನ್ ಕ್ರಿಮಿ ಮತ್ತು ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ಗೆ ಏನು ಡಿಫ್ರೆನ್ಸ್ ಅಂತಂದರೆ, ಹೆಚ್ಚು ಆದಾಯ ಇರುವಂಥ ಕುಟುಂಬಕ್ಕೆ ಕ್ರಿಮಿ ಲೇಯರ್ ಅಂತೇಳಿ ಕರಿತೀವಿ. ಕಡಿಮೆ ಆದಾಯ ಇರುವಂಥದ್ದು ಅಂದರೆ ಎಕ್ಸಾಂಪಲ್ ಇಲ್ಲಿ ಹೇಳಬೇಕಪ್ಪ ಅಂತಂದರೆ, ಇದು 8 ಲಕ್ಷಕ್ಕಿಂತ ಏನು 2A 2B 3A 3B ಈ ಒಂದು ಕೆಟಗರಿಯಲ್ಲಿ 8 ಲಕ್ಷಕ್ಕಿಂತ ಕಡಿಮೆ ಆದಾಯ ಯಾರ್ದಿರುತ್ತೋ ಅವರಿಗೆ ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ಇರುತ್ತೆ. ಓಕೆ, ಈ ಒಂದು ಸರ್ಟಿಫಿಕೇಟು ನಿಮಗೆ ಜಾಬ್ ರಿಸರ್ವೇಷನ್ ಆಗಿರ್ಬೋದು ಮತ್ತು ಎಕ್ಸಾಂಪಲ್ ನಿಮ್ಮ ಕಾಲೇಜು ರಿಸರ್ವೇಷನ್ ಇದರಲ್ಲೆಲ್ಲ ಬರುತ್ತೆ. ಬಟ್ ಏನಪ್ಪ ಅಂತಂದರೆ, ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ನೀವು ಈಗ ಎಕ್ಸಾಂಪಲ್ ನೀವು 2A 2B 3A 3B ಕೆಟಗರಿದವರಾಗಿದ್ದರು ನೀವು 8 ಲಕ್ಷಕ್ಕಿಂತ ಜಾಸ್ತಿ ಆದಾಯ ಇತ್ತು ಅಥವಾ ನಿಮ್ಮ ಸರ್ಕಾರಿ ಉದ್ಯೋಗ ಪಡೆದು ಸರ್ಕಾರಿ ಉದ್ಯೋಗಿಗಳಾಗಿದ್ದರು ನಿಮ್ಮ ತಂದೆ ತಾಯಿ ಅಂತಂದರೆ, ನೀವು ಜನರಲಲ್ಲೇ ಕಾಂಪಿಟೇಷನ್ ಮಾಡಬೇಕಾಗ್ತದೆ. 2A ಕೆಟಗರಿದವರು ಆದ್ರೂ ಅಥವಾ 3A 3B 2A 2B ಈ ಒಂದು ಕೆಟಗರಿದವರು ಆದ್ರೂ ಸಹ ನೀವು ಜನರಲ್ಲೇ ಕಾಂಪ್ ಮಾಡಬೇಕಾಗ್ತದೆ. ಬಟ್ ಕ್ರಿಮಿ ಲೇಯರ್ನ ಒಂದು ನಿಮ್ಮ ಒಂದು ಕೆಟಗರಿ ರಿಸರ್ವೇಷನ್ ಸಿಗಲ್ಲ. ಹಾಗಾಗಿ 8 ಲಕ್ಷಕ್ಕಿಂತ ಆದಾಯ ಕಡಿಮೆ ಇರಬೇಕು ಮತ್ತು ಸರ್ಕಾರಿ ಉದ್ಯೋಗಿಗಳೇ ಆಗಿರಬಾರ್ದು. ಅಂಥವರಿಗೆ ಮಾತ್ರ ಈ ಒಂದು ಸರ್ಟಿಫಿಕೇಟು ಅನ್ವಯಿಸ್ತದೆ. ಓಕೆ, ಇದು 8 ಲಕ್ಷ ಇರುವಂಥದ್ದು. 8 ಲಕ್ಷಕ್ಕಿಂತ ಕಡಿಮೆ ಯಾರದಿರುತ್ತೋ ಆದಾಯ ಅವರಿಗೆ ಇದು ಅನ್ವಯಿಸ್ತದೆ ಸ್ನೇಹಿತರೆ. ಓಕೆ, ಈ ಒಂದು ಸರ್ಟಿಫಿಕೇಟನ್ನು ನೀವು ನಾಡ ಕಚೇರಿಯಲ್ಲಿ ಆಗಿರ್ಬೋದು ಅಥವಾ ಸೇವಾ ಸಿಂಧು ಪೋರ್ಟಲ್ ಮೂಲಕ ಆಗಿರ್ಬೋದು ಮತ್ತು ತಹಶೀಲ್ದಾರ್ ಮೂಲಕ ಇದನ್ನು ಕೊಡ್ತಾರೆ ಪ್ರತಿಯೊಬ್ಬರಿಗೂ ಸಹ. ಎಕ್ಸಾಂಪಲ್ ಇದೇನಪ್ಪ ಅಂತಂದರೆ, ಒಂದು ಇನ್ಕಮ್ ಕ್ಯಾಸ್ಟ್ ಇನ್ಕಮ್ ಏನಿರುತ್ತೆ ಆ ಒಂದು ಇನ್ಕಮ್ ಸರ್ಟಿಫಿಕೇಟ್ ಅಂತೀವಲ್ಲ ಅದೇ ರೀತಿಯಾಗಿ. ಓಕೆ, ಇನ್ಕಮ್ ಕ್ಯಾಸ್ಟಲ್ಲಿ ನಿಮ್ಮದು 8 ಲಕ್ಷಕ್ಕಿಂತ ಆದಾಯ ಕಡಿಮೆ ಇತ್ತು ಅಂತಂದರೆ ನಿಮಗೆ ಇನ್ಕಮ್ ಸರ್ಟಿಫಿಕೇಟ್ ಬರಲ್ಲ ಅಥವಾ ಕ್ರಿಮಿ ಲೇಯರ್ ಸರ್ಟಿಫಿಕೇಟು ಬರಲ್ಲ. ಓಕೆ, ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ಬಂತು ಅಂತಂದರೆ, ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ಇತ್ತು ಅಂತಂದರೆ ನಿಮಗೆ ರಿಸರ್ವೇಷನ್ ಸಿಗುತ್ತೆ ಕೆಟಗರಿಯಲ್ಲಿ. ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ಇತ್ತು ಅಥವಾ ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ಇರಲಿಲ್ಲ ಅಂತಂದರೆ ನಿಮಗೆ ರಿಸರ್ವೇಷನ್ ಸಿಗೋಲ್ಲ. ಇಷ್ಟೇ ಇದ್ರದ್ದು. ಇದಕ್ಕೆ ವ್ಯಾಲಿಡಿಟಿ ಬಂದ್ಬಿಟ್ಟು 1 ವರ್ಷ ಇರ್ತದೆ. ಇದಕ್ಕೆ ದಾಖಲೆಗಳೇನು ಬೇಕಪ್ಪ ಅಂತಂದರೆ ಆದಾಯ ಪ್ರಮಾಣಪತ್ರ ಮತ್ತು ಜಾತಿ ಪ್ರಮಾಣಪತ್ರ, ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು, ಇನ್ನಿತರ ವಿವರಗಳು ಬೇಕಾಗ್ತವೆ. ಕುಟುಂಬದ ವಿವರಗಳು, ನಿಮ್ಮ ತಂದೆ ತಾಯಿ ಏನಾದರೂ ಗೌರ್ಮೆಂಟ್ ಎಂಪ್ಲಾಯ್ಗಳಾಗಿದ್ದಾರೋ ಅಥವಾ ಇಲ್ವೋ ಎಂಬುದನ್ನು. ಟೋಟಲಾಗಿ ಇದು ಯಾವುದೇ ಒಂದು ಸರ್ಕಾರಿ ಉದ್ಯೋಗಿಗಳಾಗಿದ್ದರೂ ನೀವು ಕೆಟಗರಿ 1 SC ST ಹೊರತುಪಡಿಸಿ ಯಾವುದೇ ಕೆಟಗರಿಯವರಾಗಿರಲಿ, 2A, 2B, 3A, 3B ಈ ಕೆಟಗರಿಗಳಿಗೆ ಮಾತ್ರ ಈ ಒಂದು ಸರ್ಟಿಫಿಕೇಟ್ ಅನ್ವಯಿಸ್ತದೆ. ಈ ಒಂದು ಕೆಟಗರಿಯಲ್ಲಿ ನಿಮ್ಮ ಆದಾಯ, ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಮಾತ್ರ ನೀವು ಕೆಟಗರಿಯಲ್ಲಿ ರಿಸರ್ವೇಷನ್ನ ಪಡ್ಕೋಬೋದು ಎಂಬುದಕ್ಕೆ ತಿಳಿಸುವಂತಹ ಒಂದು ಸರ್ಟಿಫಿಕೇಟ್. ಓಕೆ, ಇದು ಈ ಒಂದು ವಿಡಿಯೋದ ಮಾಹಿತಿಯಾಗಿತ್ತು ಸ್ನೇಹಿತರೆ. ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ಅಂದ್ರೇನು, ಯಾರಿಗೆ ಅನ್ವಯಿಸ್ತದೆ, ಹೇಗೆ ಮಾಡಿಸ್ಬೇಕು ಎಂಬುದರ ಬಗ್ಗೆ ಸಂಪೂರ್ಣವಂತಹ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.